ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ ಇವತ್ತಿನ ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ತರಕಾರಿಯ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಈರುಳ್ಳಿ ದೊಡ್ಡದು 30 ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆಜಿಗೆ ಆದರೆ, ರಿಟೇಲಲ್ಲಿ 35ರಿಂದ 38, ಶಾಪಿಂಗ್ ಮಾಲ್ಗಳಲ್ಲಿ 36ರಿಂದ 50 ರೂಪಾಯಿ ಪ್ರತಿ ಕೆಜಿಗೆ ಆಗಬಹುದು ಸ್ನೇಹಿತರೆ. ಈ ಆನಿಯನ್ ಸ್ಮಾಲ್ ಅಂದರೆ ಈರುಳ್ಳಿ ಚಿಕ್ಕದು 47 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲಲ್ಲಿದ್ದರೆ, 54ರಿಂದ 60 ರಿಟೇಲಲ್ಲಿ, 56ರಿಂದ 78 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಟೊಮೊಟೊ 26 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲಲ್ಲಿದ್ದರೆ, 30ರಿಂದ 33 ರಿಟೇಲ್ ಹಾಗೂ 31ರಿಂದ 43 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಗ್ರೀನ್ ಚಿಲ್ಲಿ ಮಿರ್ಚಿ ಅಥವಾ ಹಸಿರು ಮೆಣಸಿನಕಾಯಿ 41 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 47ರಿಂದ 52 ರಿಟೇಲಲ್ಲಿ, ಹಾಗೆ 49ರಿಂದ 68 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು ಸ್ನೇಹಿತರೆ. ಬೀಟ್ರೂಟ್ 32 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಪ್ರತಿ ಕೆಜಿಗೆ 37ರಿಂದ 41 ರಿಟೇಲಲ್ಲಿ, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು ಸ್ನೇಹಿತರೆ. ಪೊಟ್ಯಾಟೊ ಅಥವಾ ಆಲೂಗೆಡ್ಡೆ 29 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲಲ್ಲಾದರೆ, 33ರಿಂದ 37 ರಿಟೇಲ್ ಪ್ರೈಸ್ ಹಾಗೂ 35ರಿಂದ 48 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗಬಹುದು ಸ್ನೇಹಿತರೆ. ರಾ ಬನಾನ 10 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲಲ್ಲಿದ್ದರೆ, 12ರಿಂದ 13 ರಿಟೇಲಲ್ಲಿ, ಹಾಗೆ 12ರಿಂದ 17 ರೂಪಾಯಿಗಳು ಪ್ರತಿ ಕೆಜಿಗೆ ಶಾಪಿಂಗ್ ಮಾಲಲ್ಲಿ ಆಗಬಹುದು. ಅಮರ್ನಾಥ್ ಲೀವ್ಸ್ 12 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ, 14ರಿಂದ 15 ರಿಟೇಲ್, ಹಾಗೆ 14ರಿಂದ 20 ರೂಪಾಯಿಗಳು ಶಾಪಿಂಗ್ ಮಾಲಲ್ಲಿ ಆಗಬಹುದು. ಆಮ್ಲ ಅಥವಾ ನೆಲ್ಲಿಕಾಯಿ 75 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 86ರಿಂದ 95 ರಿಟೇಲ್ ದರದಲ್ಲಿ, ಹಾಗೆ 90ರಿಂದ 124 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗಬಹುದು. ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ 21 ಹೋಲ್ಸೇಲಲ್ಲಿ ಪ್ರತಿ ಕೆಜಿಗೆ ಇದ್ದರೆ, 24ರಿಂದ 27 ರಿಟೇಲ್ ದರದಲ್ಲಿ, ಹಾಗೆ 25ರಿಂದ 35 ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ಪ್ರತಿ ಕೆಜಿಗೆ ಆಗಬಹುದು ಸ್ನೇಹಿತರೆ. ಸ್ನೇಹಿತರೆ, ಬೇಬಿ ಕಾರ್ನ್ 54 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 62ರಿಂದ 69 ರಿಟೇಲ್, ಹಾಗೆ 65ರಿಂದ 89 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗಬಹುದು. ಬನಾನಾ ಫ್ಲವರ್ 14 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 16ರಿಂದ 18 ರಿಟೇಲ್ ದರದಲ್ಲಿ, ಹಾಗೆ 17ರಿಂದ 23 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕ್ಯಾಪ್ಸಿಕಮ್ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ, 46ರಿಂದ 51 ರಿಟೇಲ್, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರೈಸ್ ಆಗ್ಬೋದು.
ಬಿಟರ್ ಗಾರ್ಡ್ 35 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 40ರಿಂದ 44 ರೀಟೇಲ್ ದರದಲ್ಲಿ, ಹಾಗೆ 42ರಿಂದ 58 ಶಾಪಿಂಗ್ ಮಾಲ್ಗಳ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬಾಟಲ್ ಗಾರ್ಡ್ 29 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 33ರಿಂದ 37 ರಿಟೇಲ್, ಹಾಗೆ 35ರಿಂದ 48 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬಟರ್ ಬೀನ್ಸ್ 49 ರೂಪಾಯಿ ಹೋಲ್ಸೇಲ್ ಪ್ರೈಸ್ ಆದರೆ 56ರಿಂದ 62 ರಿಟೇಲ್, ಹಾಗೆ 59ರಿಂದ 81 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬಾರ್ಡ್ ಬೀನ್ಸ್ 31 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 36ರಿಂದ 39 ರಿಟೇಲ್, ಹಾಗೆ 37ರಿಂದ 51 ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕ್ಯಾಬೇಜ್ 16 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 18ರಿಂದ 20 ರಿಟೇಲ್, ಹಾಗೆ 19ರಿಂದ 26 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಕ್ಯಾರೆಟ್ 38 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 44ರಿಂದ 48 ರಿಟೇಲ್, ಹಾಗೆ 46ರಿಂದ 63 ಶಾಪಿಂಗ್ ಮಾಲ್ಗಳಿಂದ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕಾಲಿಫ್ಲವರ್ 31 ರೂಪಾಯಿಗಳು ಹೋಲ್ಸೇಲ್ ದರದಲ್ಲಿ, 36ರಿಂದ 39 ರಿಟೇಲ್, ಹಾಗೆ 37ರಿಂದ 51 ಶಾಪಿಂಗ್ ಮಾಲ್ಗಳ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಕ್ಲಸ್ಟರ್ಡ್ ಬೀನ್ಸ್ 43 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, 49ರಿಂದ 55 ರಿಟೇಲ್, ಹಾಗೆ 52ರಿಂದ 71 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಕೊಕೊನಟ್ ಅಥವಾ ತೆಂಗಿನಕಾಯಿ 70 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 81ರಿಂದ 89 ರೀಟೇಲ್ ಪ್ರೈಸ್, ಹಾಗೆ 84ರಿಂದ 116 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಕೊಲೋಸಿಯಾ ಲೀವ್ಸ್ 12 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 14ರಿಂದ 15 ರೀಟೇಲ್, ಹಾಗೆ 14ರಿಂದ 20 ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು 12 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 14ರಿಂದ 15 ರೀಟೇಲ್, ಹಾಗೆ 14ರಿಂದ 20 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಕಾರ್ನ್ 33 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 38ರಿಂದ 42 ರೀಟೇಲ್, ಹಾಗೆ 40ರಿಂದ 54 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಕುಕ್ಕುಂಬರ್ ಅಥವಾ ಸೌತೆಕಾಯಿ 24 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 28ರಿಂದ 30 ರೂಪಾಯಿ ರಿಟೇಲ್, ಹಾಗೆ 29ರಿಂದ 40 ಶಾಪಿಂಗ್ ಮಾಲ್ ಪ್ರೈಸ್ ಆಗಬಹುದು ಸ್ನೇಹಿತರೆ. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 25 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 29ರಿಂದ 32 ರಿಟೇಲ್, ಹಾಗೆ 30ರಿಂದ 41 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 80 ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ ಆದರೆ 92ರಿಂದ 102 ರಿಟೇಲ್, ಹಾಗೆ 96ರಿಂದ 132 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ದುಂಡು ಬದನೆಕಾಯಿ 33 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 38ರಿಂದ 42 ರಿಟೇಲ್ ಪ್ರೈಸ್, ಹಾಗೆ 40ರಿಂದ 54 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ 36 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 41ರಿಂದ 46 ರೀಟೇಲ್, ಹಾಗೆ 43ರಿಂದ 59 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಎಲಿಫ್ಯಾಂಟ್ ಯಾಮ್ 38 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 44ರಿಂದ 48 ರೀಟೇಲ್, ಹಾಗೆ 46ರಿಂದ 63 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಫ್ರೆಂಚ್ ಬೀನ್ಸ್ 52 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 60ರಿಂದ 66 ರೀಟೇಲ್, ಹಾಗೆ 62ರಿಂದ 86 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 95 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 109ರಿಂದ 121 ರೀಟೇಲ್, ಹಾಗೆ 114ರಿಂದ 157 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಜಿಂಜರ್ ಅಥವಾ ಹಸಿಶುಂಠಿ 65 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 75ರಿಂದ 83 ರೀಟೇಲ್, ಹಾಗೆ 78ರಿಂದ 107 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ 40 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿ 46ರಿಂದ 51 ರೀಟೇಲ್, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಹಸಿರು ಬಟಾಣಿ ಅಥವಾ ಗ್ರೀನ್ ಪೀಸ್ 48 ರೂಪಾಯಿ ಹೋಲ್ಸೇಲ್ ಪ್ರೈಸ್ ಆದರೆ 55ರಿಂದ 61 ರೀಟೇಲ್, ಹಾಗೆ 58ರಿಂದ 79 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಐವಿ ಗಾರ್ಡ್ 32 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರೀಟೇಲ್, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಲೆಮನ್ ಅಥವಾ ನಿಂಬೆಹಣ್ಣು 57 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 66ರಿಂದ 72 ರೀಟೇಲ್, ಹಾಗೆ 68ರಿಂದ 94 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಮಿಂಟ್ ಲೀವ್ಸ್ ಅಥವಾ ಪುದೀನ 4 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 5ರಿಂದ 6 ರೂಪಾಯಿ ರೀಟೇಲ್, ಹಾಗೆ 5ರಿಂದ 7 ರೂಪಾಯಿ ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಮಶ್ರೂಮ್ 84 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 97ರಿಂದ 107 ರೀಟೇಲ್, ಹಾಗೆ 101ರಿಂದ 139 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಮಸ್ಟರ್ಡ್ ಲೀವ್ಸ್ 16 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 18ರಿಂದ 20 ರೀಟೇಲ್, ಹಾಗೆ 19ರಿಂದ 26 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 34 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 39ರಿಂದ 43 ರೀಟೇಲ್, 41ರಿಂದ 56 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಪಂಪ್ಕಿನ್ 18 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 21ರಿಂದ 23 ರೀಟೇಲ್, ಹಾಗೆ 22ರಿಂದ 30 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ರ್ಯಾಡಿಶ್ ಅಥವಾ ಮೂಲಂಗಿ 27 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 31ರಿಂದ 34 ರೀಟೇಲ್, 32ರಿಂದ 45 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಕ್ ಗಾರ್ಡ್ 32 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 37 41 ರೀಟೇಲ್, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ಪಿಂಚ್ 12 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 14ರಿಂದ 15 ರೀಟೇಲ್, 14ರಿಂದ 20 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು. ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸು 58 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 67ರಿಂದ 74 ರಿಟೇಲ್, ಹಾಗೆ 70ರಿಂದ 96 ಶಾಪಿಂಗ್ ಮಾಲ್ ಪ್ರೈಸ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ಕರ್ನಾಟಕದ ಪ್ರಮುಖ ನಗರಗಳ ತರಕಾರಿಯ ಬೆಲೆಗಳು ನೋಡಿದ್ದಾಯಿತು. ಈ ಬೆಲೆಗಳು ಪ್ರದೇಶವಾರು, ಏರಿಯಾಯಿಂದ ಏರಿಯಾ, ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಕಂಡು ಬರಬಹುದು ಎಂದು ಹೇಳಲಾಗಿದೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ.